Hello everyone, welcome to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ನೀವು ಪ್ರೆಸ್ ಮಾಡಿದರೆ ನನ್ನ ಕಡೆಯಿಂದ ಬರುವ ಒಂದು ಹೊಸ ವಿಡಿಯೋ ಎಲ್ಲ ಒಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಸಿಲಿ ನೀವು ನನ್ನ ಎಲ್ಲ ಒಂದು ವಿಡಿಯೋಸ್ನ ಬೇಗ ನೋಡಬಹುದು. ಸೊ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತಿನ ಒಂದು ರೆಸಿಪಿ ಮಗುಗೆ ತುಂಬಾ ಬೆನಿಫಿಟ್ಸ್ ಇರ್ತಕ್ಕಂಥದ್ದು ಮತ್ತು ತುಂಬಾ ಒಂದು ಆರೋಗ್ಯಕರವಾಗಿ ಮಗು ಸಮನ್ವಯ ಸಮತೋಲನ ದೃಷ್ಟಿಯಿಂದ ಕೊಡ್ತಕ್ಕಂಥ ಒಂದು ಒಳ್ಳೆಯ ಒಂದು ತಿಂಡಿ ಅಂತಲೇ ಹೇಳ್ಬೋದು. ಇದನ್ನು ಲಂಚ್ ಅಥವಾ ಡಿನ್ನರ್ ಅಥವಾ ಬ್ರೇಕ್ಫಾಸ್ಟ್ ಯಾವಾಗಲಾದರೂ ಸರಿ ನೀವು ಕ್ವಿಕ್ಕಾಗಿ ರೆಸಿಪಿನ ರೆಡಿ ಮಾಡಿ ಕೊಡಬಹುದು. ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಮಾಡ್ಕೊಳ್ತೇವೆ. ಮೊದಲಿಗೆ ನಾನು ಮಕಾನ, ಎರಡು ಗೋಡಂಬಿ, ಎರಡು ಬಾದಾಮಿ, ಸ್ವಲ್ಪ ಪಂಪ್ಕಿನ್ ಸೀಡ್, ಒಂದು ಮೂರು ಡೇಟ್ಸನ್ನು ಬಿಸಿ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೇನೆ. ಅದರ ಜೊತೆಗೆ ಬಾದಾಮಿ ಮತ್ತು ನಾಲ್ಕು ಖರ್ಜೂರ, ಇದನ್ನು ಕೂಡ ಬಿಸಿ ನೀರಲ್ಲಿ ನೆನೆಸಿ ನೀಟಾಗಿ ನೆಂದ ಮೇಲೆ ಅದು ಸಿಪ್ಪೆ ಸುಳಿಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಮೂರು ಖರ್ಜೂರನ ಬಿಸಿ ನೀರಲ್ಲಿ ನೆನೆಸಿದ್ದೇನೆ. ಸೊ ಆಲ್ರೆಡಿ ಬಾದಾಮಿಯನ್ನು ನೆನೆಸಿ ಸಿಪ್ಪೆ ಸುಳಿದು ತೊಗೊಂಡಿದ್ದೇನೆ. ಇದು ಚೆನ್ನಾಗಿ ನೆಂದರೆ ಸಿಪ್ಪೆ ಸುಲಿದು ಇದರಲ್ಲಿರ್ತಕ್ಕಂಥ ಬೀಜನ ಬೇರ್ಪಡಿಸಲಿಕ್ಕೆ ತುಂಬ ಈಸಿ ಆಗುತ್ತೆ. ನಾವು ಈಸಿಲಿ ಅದನ್ನು ಬೇರ್ಪಡಿಸ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಸಿಪ್ಪೆ ಸುಳಿದ್ಬಿಟ್ಟು ಮಧ್ಯೆ ಇರ್ತಕ್ಕಂಥ ಬೀಜನ ಬೇರ್ಪಡಿಸಿ ತೊಗೊಳ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಾವು ಡ್ರೈ ಫ್ರೂಟ್ಸನ್ನು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಐದು ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ತೊಳೆದು ನೀಟಾಗಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೆನೆಸಿ ಇಟ್ಟಿದ್ದೇನೆ. ಸೊ ಆ ನೆನೆಸಿ ಇಟ್ಟಿರ್ತಕ್ಕಂಥ ಅಕ್ಕಿಯನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೇನೆ. ಈಗ ನಾವು ಒಂದು ಅರ್ಧದಷ್ಟು ಆಪಲ್ನ ತೊಗೊಳ್ತೇನೆ. ಅರ್ಧದಷ್ಟು ಆದರೆ ಸಾಕು ನನ್ನ ಮಗುಗೆ. ಸೊ ನೀವಿನ್ನೂ ಬೇಕು ಅನ್ನೋದಾದರೆ ನೀವು ಫುಲ್ ಆಪಲ್ನ ತೊಗೊಳ್ಬೋದು. ನೋಡಿ, ನೀಟಾಗಿ ತೊಳೆದು ಮಧ್ಯೆ ಇರ್ತಕ್ಕಂಥ ಬೀಜನ ತೆಗೆದು ಸಿಪ್ಪೆ ಸುಳಿದು ನೀಟಾಗಿ ಸಣ್ಣ ಸಣ್ಣದಾಗಿ ಹಚ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಹಚ್ಕೊಂಡಿರ್ತಕ್ಕಂಥ ಆಪಲ್, ಅಕ್ಕಿ ಮತ್ತು ನಾವಿಲ್ಲಿ ತೊಗೊಂಡಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಇಷ್ಟನ್ನು ನಾವು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಐದು ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ತೊಳೆದು ಆಲ್ರೆಡಿ ನೆನೆಸಿಟ್ಟಿದ್ದೇನೆ. ಸೊ ಈ ಒಂದು ಅಕ್ಕಿಯನ್ನು ಕೂಡ ನಾವು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಬೇಕಾಗುತ್ತೆ. ನುಣ್ಣಗೆ ರುಬ್ಕೊಂಡು ಆಮೇಲೆ ನಾವು ಬಾಯ್ಲ್ ಮಾಡ್ಕೊಳ್ಬೇಕಾಗುತ್ತೆ. ನೆಂದಿದ್ದಾಗ ಅಕ್ಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸರ್ ಜಾರಲ್ಲಿ ನುಣ್ಣಗೆ ಮಾಡ್ಕೊಳ್ಳಿಕ್ಕೆ ಮತ್ತು ಬಾಯ್ಲ್ ಆಗಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದಾದ ನಂತರ ಇಲ್ಲಿರ್ತಕ್ಕಂಥ ಆಪಲನ್ನು ಕೂಡ ನಾವು ಇದ್ರ ಜೊತೆಗೆ ಸೇರಿಸ್ಕೊಳ್ಬೇಕು. ಆಪಲ್ ಜೊತೆಗೆ ಮತ್ತು ಇಲ್ಲಿಟ್ಟಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಇಷ್ಟನ್ನು ಸೇರಿಸಿ ನಾವು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಸೊ ಈ ನುಣ್ಣಗೆ ರುಬ್ಕೊಂಡಿರ್ತಕ್ಕಂಥ ಮಿಶ್ರಣವನ್ನು ಕೂಡ ನಾವು ಒಂದು ಬೌಲ್ಗೆ ಸೇರಿಸಿ ಒಂದು ಐದರಿಂದ ಹತ್ತು ನಿಮಿಷ ಇಲ್ಲ ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನು ನೀಟಾಗಿ ಬಾಯ್ಲ್ ಮಾಡಿದರೆ ಸಾಕು. ತುಂಬ ಚೆನ್ನಾಗಿರುತ್ತೆ, ಮಗು ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಥವಾ ಒಂದು ಅರ್ಧ ಗ್ಲಾಸಷ್ಟು ಆಗುವಷ್ಟು ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ.
ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡಾಗ ನಾವು ಸೇರಿಸಿರ್ತಕ್ಕಂಥ ಅಕ್ಕಿ ಮತ್ತು ಡೇಟ್ಸ್ ಇದೆಲ್ಲನೂ ನೀಟಾಗಿ ನುಣ್ಣಗೆ ಸ್ಮ್ಯಾಶ್ ಆಗಿರುತ್ತೆ. ಸೊ ನಾವೀಗ ಈಗ ಇದನ್ನು ಸ ಒಂದು ಬಾಯ್ಲ್ ಮಾಡಲಿಕ್ಕೆ ಒಂದು ಬೌಲ್ಗೆ ತೊಗೊಂಡು ನೀಟಾಗಿ ಒಂದು ಕಾಲು ಗಂಟೆಯಷ್ಟು ನಾವು ಬಾಯ್ಲ್ ಮಾಡಿದರೂ ಸಾಕು, ಚೆನ್ನಾಗಿ ಕುಕ್ ಆಗುತ್ತೆ. ಬಾದಾಮಿಯಿಂದ ಸ್ಟ್ರಾಂಗ್ ಬೋನ್ಸ್ ಮತ್ತು teeth immunity, heart health, anti oxidant ಕೂಡ ಇಂಪ್ರೂವ್ ಆಗುತ್ತೆ. ಗೋಡಂಬಿಯನ್ನು ಕೊಡೋದ್ರಿಂದ healthy fats, zinc and fibre, protein and iron, calcium ಕೂಡ ಇದೆ. ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡಿಕೊಳ್ಬೇಕು. ಅದಾದ ನಂತರ ಇಲ್ಲಿ ಒಂದು ಪಂಪ್ಕಿನ್ ಸೀಡನ್ನು ಕೂಡ ನಾವು ಆ್ಯಡ್ ಮಾಡಿದ್ದೇವೆ. ಪಂಪ್ಕಿನ್ ಸೀಡಿಂದನೂ ಮಗುಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಇಮ್ಯುನಿಟಿ ಪವರ್ ಮತ್ತು ಬ್ರೈನ್ ಹೆಲ್ತ್ಗೆ ಮತ್ತು ಬ್ರೈನ್ ಫಂಕ್ಷನ್ಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಮೆಮೊರಿ ಪವರ್ಗೆ ಎಲ್ಲನೂ. ನೆಕ್ಸ್ಟ್ ಈ ಮಖಾನವನ್ನು ನೋಡೋದ್ರಿಂದ ಇಲ್ಲಿ ಈಸಿಲಿ ಡೈಜೆಸ್ಟ್ ಆಗುತ್ತೆ, rich nutritions, promotes healthy weight gain. ಮಗು ಸಮನ್ವಯ ಸಮತೂಕವಾಗಿ ಬೆಳೀಲಿಕ್ಕೆ ತುಂಬಾ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇರೋದ್ರಿಂದ ಈ ಎಲ್ಲ ಒಂದು ನಾವು ಡ್ರೈ ಫ್ರೂಟ್ಸನ್ನು ಮಗುಗೆ ಕೊಡೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ನೀವು ಕ್ವಿಕ್ಕಾಗಿ ಮನೆಯಲ್ಲಿ ನೀವೇ ರೆಡಿ ಮಾಡಿ ಕೊಡ್ಬೋದು. ನೋಡಿ, ತುಂಬ ಈಸಿಯಾಗಿ ನಾವು ಇದನ್ನು ಪ್ರಿಪೇರ್ ಮಾಡ್ಬೋದು. ಆ್ಯಪಲಿಂದನೂ ಕೂಡ ತುಂಬಾ ಒಳ್ಳೆ ಡೈಜೆಷನ್ ಸಿಸ್ಟಮ್ಗೆ ಒಳ್ಳೆ ಹೆಲ್ಪ್ ಇದೆ. ಹಾಗೆ ಅದರಲ್ಲಿ ವಾಟರ್ ಕಂಟೆಂಟ್ ಇರೋದ್ರಿಂದ ಕಾನ್ಸ್ಟಿಪೇಷನ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಮಗುಗೆ. ಆದ್ದರಿಂದ ನಾವು ಈ ಒಂದು ಆ್ಯಪಲ್ನ ಜೊತೆಗೆ ಡ್ರೈ ಫ್ರೂಟ್ಸನ್ನು ಸೇರಿಸಿ ಕೊಡೋದ್ರಿಂದ ಮಗುಗೆ ತುಂಬ ರುಚಿಕರವಾಗಿಯೂ ಇರುತ್ತೆ, ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಮಗು ತುಂಬ ಒಳ್ಳೆ ಎಂಜಾಯ್ ಮಾಡ್ತಾ ತಿನ್ನುತ್ತೆ ಅಂತಲೇ ನಾವು ಹೇಳ್ಬೋದು. ನೀವು ಮಗುಗೆ ಕೊಡೋದಕ್ಕೂ ಮುಂಚೆ ನೀವು ಕೂಡ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಅಕ್ಕಿಯನ್ನು ಸೇರಿಸಿದ್ದೀವಲ್ಲ, ಅಕ್ಕಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ತುಂಬಾ ಇದೆ. ಹಾಗೆ ನಾವು ಮಗುಗೆ ಡೈಜೆಷನ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದರಲ್ಲಿ ನಾವು ಅಕ್ಕಿಯನ್ನು ಕೂಡ ಸೇರಿಸ್ಕೊಂಡಿದ್ದೇವೆ. ಸೊ ಚೆನ್ನಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇದು ಚೆನ್ನಾಗಿ ಬಾಯ್ಲ್ ಆದಮೇಲೆ ನೋಡಿ, ಈ ರೀತಿಯಾಗಿ ಅದು ಸ್ವಲ್ಪ ತಿಕ್ಕಿ ಲೆವೆಲ್ಗೆ ಬರಬೇಕು. ಆಗ ನಾವು ಚೆನ್ನಾಗಿ ಮಿಕ್ಸಪ್ ಮಾಡಿರ್ತಕ್ಕಂಥ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬರುವಂಥ ಈ ಒಂದು ರೆಸಿಪಿಯನ್ನು ನೋಡಿದ್ರೆ ನಿಜವಾಗ್ಲೂ ನಮಗೆ ತಿನ್ನಬೇಕು ಅನಿಸುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಗುಗೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ನಾವು ಹೇಳ್ಬೋದು. ಹಾಗೆ ನಾವು ಏನಿಲ್ಲ, ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಕ್ವಿಕ್ಕಾಗಿ ರೆಡಿ ಆಗ್ತಕ್ಕಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಟೈಮ್ ತೊಗೊಳ್ಳುವಂಥ ಅವಶ್ಯಕತೆಯೂ ಇಲ್ಲ ಇದಕ್ಕೆ, ಈ ಒಂದು ರೆಸಿಪಿಯನ್ನು ಮಾಡಲಿಕ್ಕೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ನೋಡಲಿಕ್ಕೂ ತುಂಬ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು.
ಸೊ ಗೈಸ್, ಈ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ರೆಡಿ ಮಾಡ್ತಕ್ಕಂಥದ್ದು. ನೀವೊಂದು ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಸೊ ಗೈಸ್, ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನಿಮ್ಮ ಮಗುಗೆ ಸರ್ವ್ ಮಾಡಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೇನೆ. Thanks for watching. Thank you friend.